ಕಡೆಗೂ ಕೊಲ್ಹಾಪುರಿ ಚಪ್ಪಲಿ ಗೆದ್ದಿದೆ. ಮಹಾರಾಷ್ಟ್ರದ ಖ್ಯಾತ ಕೊಲ್ಹಾಪುರಿ ಚಪ್ಪಲಿ ವಿನ್ಯಾಸವನ್ನ ನಕಲು ಮಾಡಿದ್ದ ಇಟಲಿಯ ಪ್ರತಿಷ್ಠಿತ ಪ್ರಾಡಾ ಕಂಪನಿಗೆ ಅದು ಸ್ವದೇಶಿ ಬ್ರ್ಯಾಂಡ್ನ ಶಕ್ತಿಯ ಬಗ್ಗೆ ಪಾಠ ಮಾಡಿದೆ. ತಳದಿಂದ ಬೆಳೆದು ಬಂದಿರುವ ಬ್ರ್ಯಾಂಡ್ನ ಹಿಂದಿರುವ ಶ್ರಮ ಹಾಗೂ ಕೌಶಲ್ಯದ ಶಕ್ತಿಯನ್ನ ಅದು ಜಾಗತಿಕವಾಗಿ ಗುರುತಿಸುವಂತೆ ಮಾಡಿದೆ. ಮತ್ತೊಂದು ಕಡೆ ಈ ವಿವಾದದಿಂದಾಗಿ ಸಾಂಪ್ರದಾಯಿಕ ಕೊಲ್ಹಾಪುರಿ ಚಪ್ಪಲಿಗಳ ಮಾರಾಟ ಹೆಚ್ಚಿರುವ ಬಗ್ಗೆನೂ ವರದಿಗಳಿವೆ. ಸಾಂಪ್ರದಾಯಿಕ ಕೊಲ್ಹಾಪುರಿ ಚಪ್ಪಲಿಯ ವಿನ್ಯಾಸವನ್ನ ಇಟಲಿಯ ಪ್ರಾಡಾ ಯಾವುದೇ ಕ್ರೆಡಿಟ್ ಕೊಡದೆ ನಕಲು ಮಾಡಿತ್ತು. ಕೊಲ್ಹಾಪುರಿ ಚಪ್ಪಲಿಯನ್ನ ಪ್ರಾಡಾ ರೀಬ್ರ್ಯಾಂಡಿಂಗ್ ಮಾಡಿ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿತು. ಇದು ಜಾಗತಿಕ ಆಕ್ರೋಶಕ್ಕೆ ಕಾರಣ ಆಯಿತು. ಐನೂರಿಂದ ಸಾವಿರ ರೂಪಾಯಿ ಒಳಗೆ ಸಿಗುವ ಕೊಲ್ಹಾಪುರಿ ಚಪ್ಪಲಿಯನ್ನೇ ನಕಲು ಮಾಡಿ ಅಂತಾರಾಷ್ಟ್ರೀಯ ಐಷಾರಾಮಿ ಮಾರುಕಟ್ಟೆಯಲ್ಲಿ ಒಂದು ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು ಬೆಲೆಗೆ ಮಾರಿದ್ರೆ ಮತ್ತು ಹಾಗೆ ಮಾಡುವಾಗ ಈ ಮೂಲ ವಿನ್ಯಾಸದ ಬಗ್ಗೆ ಒಂದು ಉಲ್ಲೇಖವೂ ಇಲ್ಲದೆ ಇದ್ರೆ ಏನ್ ಕತೆ? ಪ್ರಾಡಾ ತೋರಿದ್ದ ಉದ್ದಟತನದ ವಿಷಯದಲ್ಲೂ ಅದೇ ಆಯ್ತು. ಮಿಲಾನಾ ಫ್ಯಾಷನ್ ವೀಕ್ನಲ್ಲಿ ಅದು ಪರಿಚಯಿಸಿದ ಲೆದರ್ ಪಾದರಕ್ಷೆ ಕೊಲ್ಹಾಪುರಿ ಚಪ್ಪಲಿಗಳ ಹಾಗೇನೇ ಇತ್ತು. ಆದ್ರೆ ಪ್ರಾಡಾ ಎಲ್ಲೂ ಕೊಲ್ಹಾಪುರಿ ಬಗ್ಗೆ ಉಲ್ಲೇಖವನ್ನೇ ಮಾಡಿರ್ಲಿಲ್ಲ. ಈ ಬೆಳವಣಿಗೆ ಸಾಂಸ್ಕೃತಿಕ ಸ್ವಾಧೀನದ ಆರೋಪಕ್ಕೆ ತುತ್ತಾಯಿತು. ಭಾರತೀಯ ಕುಶಲಕರ್ಮಿ ಸಮುದಾಯಗಳ ಆರ್ಥಿಕ ಹೋರಾಟಗಳು ಮತ್ತು ಜಾಗತಿಕ ಬೌದ್ಧಿಕ ಆಸ್ತಿ ಅಂದ್ರೆ ಐಪಿ ರಕ್ಷಣೆಯ ಮಿತಿಗಳ ಬಗ್ಗೆ ಚರ್ಚೆಗಳನ್ನೂ ಕೂಡ ಅದು ಹುಟ್ಟಾಕ್ತು. ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಕೊಲ್ಹಾಪುರಿ ಕರಕುಶಲಿಗಳ ಪರ ನಿಂತು ಪ್ರಾಡಾ ವಿರುದ್ಧ ಸಿಡಿದೆದ್ದಿದ್ರು. ಚಪ್ಪಲ್ ಚೋರ್ ಅಂತ ಅದನ್ನ ಕರೆದಿದ್ರು. ಸಾಮಾಜಿಕ ಮಾಧ್ಯಮದ ಜನಸಾಮಾನ್ಯರಿಂದ ಸೆಲೆಬ್ರಿಟಿಗಳವರೆಗೆ ಎಲ್ಲರೂ ಕೊಲ್ಹಾಪುರಿ ಕುಶಲಕರ್ಮಿಗಳ ಪರವಾಗಿ ಮಾತಾಡಿದ್ರು. ತಲೆಮಾರುಗಳವರೆಗೆ ತಮ್ಮ ಪರಂಪರೆಯನ್ನ ಸಂರಕ್ಷಿಸಿರುವ ಕೊಲ್ಹಾಪುರಿ ಕುಶಲಕರ್ಮಿಗಳ ಹೆಚ್ಚಿನವರು ಇದನ್ನ ಬೌದ್ಧಿಕ ಕಳ್ಳತನ ಅಂತ ಕರೆದಿದ್ರು. ಕೊಲ್ಹಾಪುರಿ ಚಪ್ಪಲಿಗಳ ವಿನ್ಯಾಸವನ್ನೂ ಕದ್ರು ಪ್ರಾಡಾ ಅದಕ್ಕೆ ಕ್ರೆಡಿಟ್ ನೀಡದೇ ಇರೋದು ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಯಿತು. ಪ್ರಾಡಾ ಮಾತ್ರ ಅದನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡಿರೋದಾಗಿ ವಾದಿಸಿತ್ತು. ಆದರೆ ಭಾರತದ ಟ್ರೋಲ್ ಆರ್ಮಿಯ ಆಕ್ರೋಶಕ್ಕೆ ಪ್ರಾಡಾ ಕಂಗಾಲಾಯಿತು. ಜಗತ್ತಿನ ಅತಿದೊಡ್ಡ ಮಾರುಕಟ್ಟೆಯಲ್ಲಿ ಪ್ರತಿಕೂಲ ಪರಿಣಾಮ ಬೀರುವ ಭಯ ಅದನ್ನ ಕಾಡ್ತು. ಇಷ್ಟೆಲ್ಲ ಆದ ಬಳಿಕ ಒಂದು ಅದ್ಭುತವೇ ನಡೆದು ಹೋಯಿತು. ಕೊಲ್ಹಾಪುರಿ ಕರಕುಶಲಿಗಳನ್ನ ಭೇಟಿ ಮಾಡೋಕೆ ಪ್ರಾಡಾ ತಂಡ ಕೊಲ್ಹಾಪುರಕ್ಕೆ ಭೇಟಿ ನೀಡ್ತು. ಕೊಲ್ಹಾಪುರ ಜಿಲ್ಲಾಧಿಕಾರಿ ಅಮೋಲ್ ಎಡ್ಜ್ ಕೂಡ ಪ್ರಾಡಾ ತಂಡದ ಭೇಟಿ ಸಂದರ್ಭದಲ್ಲಿದ್ರು. ಪ್ರಾಡಾ ತಂಡ ಆ ಕುಶಲಕರ್ಮಿಗಳನ್ನ ಭೇಟಿ ಮಾಡಿ ಅವರ ಕಲೆಯನ್ನ ಮೆಚ್ಚಿತು. ಕೈಗಳಿಂದ ಮಾಡಿದ ಆ ಕೆಲಸವನ್ನ ನೋಡಿ ಅವರು ಅಚ್ಚರಿಗೊಂಡಿದ್ರು. ಕೊಲ್ಹಾಪುರದ ಜನ ತಮ್ಮ ಸಂಪ್ರದಾಯಗಳಿಗೆ ಬದ್ಧರಾಗಿದ್ದಾರೆ. ಕೊಲ್ಹಾಪುರಿ ಜನ ಪ್ರಾಡಾ ಕಂಪನಿಯ ತಪ್ಪು ಪದ್ಧತಿಯನ್ನ ತೀವ್ರವಾಗಿ ವಿರೋಧಿಸಿದ್ರು. ಆದರೆ ಪ್ರಾಡಾ ತಂಡವನ್ನ ಅತಿಥಿ ದೇವೋಭವ ಅಂತ ಅದೇ ಕೊಲ್ಹಾಪುರಿಗಳು ಬರಮಾಡಿಕೊಂಡಿದ್ರು. ನಮ್ಮ ಸಂಸ್ಕೃತಿ ಸಂಪ್ರದಾಯಕ್ಕೆ ಪರಿಚಯಿಸೋದು ನಮ್ಮ ಕರ್ತವ್ಯವಾಗಿತ್ತು ಅಂತ ಅಮೋಲ್ ಎಡ್ಜ್ ಹೇಳ್ತಾರೆ. ಪ್ರಾಡಾ ತಂಡ ಕೊಲ್ಹಾಪುರಿ ಜನರ ಶ್ರಮಜೀವನ, ಅವರ ಕಲೆಗಾರಿಕೆ, ಕೌಶಲ್ಯ, ಕೊಲ್ಹಾಪುರಿ ಚಪ್ಪಲಿಗಳ ಸೌಂದರ್ಯ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಹೊರಡ್ತು. ನಿರ್ದೇಶಕರ ಮಂಡಳಿಯ ಸಭೆಯ ನಂತರ ಕೊಲ್ಹಾಪುರಕ್ಕೆ ಹಿಂತಿರುಗೋದಾಗಿ ಭರವಸೆ ನೀಡಿದ್ರು. ಆಧುನಿಕ ಫ್ಯಾಷನ್ಗೆ ಜಾನಪದ ಮುಖಾಮುಖಿ ಆದಾಗ ಕಡೆಗೂ ಜಾನಪದವೇ ಗೆದ್ದಿರೋದಕ್ಕೆ ಇದು ಉದಾಹರಣೆ. ಕಾರ್ಪೊರೇಟ್ ಸಂಸ್ಕೃತಿ ಎದುರು ಕೊಲ್ಹಾಪುರದ ಕುಶಲಕರ್ಮಿಗಳ ಸಂಸ್ಕೃತಿಯ ಕೈ ಮೇಲಾಗಿದೆ.
ಈ ವಿವಾದದಿಂದ ಉಂಟಾದ ರಾಷ್ಟ್ರೀಯತಾವಾದಿ ಭಾವನೆ ಸಾಂಪ್ರದಾಯಿಕ ಕೊಲ್ಹಾಪುರಿ ಚಪ್ಪಲಿಗಳ ಮಾರಾಟವನ್ನು ಹೆಚ್ಚಿಸಿದೆ ಅಂತ ವರದಿಗಳು ಹೇಳ್ತಿವೆ. ಕೊಲ್ಹಾಪುರಿ ಚಪ್ಪಲಿಗಳನ್ನ ಮಹಾರಾಷ್ಟ್ರ ಆಡಳಿತದ ಅಡಿಯಲ್ಲಿ ಸರ್ಕಾರಿ ಸಂಸ್ಥೆಯಾದ ಲಿಡ್ಕಾಮ್ ಅಡಿಯಲ್ಲಿ ರಕ್ಷಿಸಲಾಗಿದೆ. ಪ್ರಾಡಾ ವಿವಾದದ ನಂತರ ಲಿಡ್ಕಾಮ್ ಜಿಯಾಗ್ರಫಿಕಲ್ ಇಂಡಿಕೇಶನ್ ಅಂದ್ರೆ ಜಿಐ ಉತ್ಪನ್ನಗಳನ್ನ ನಿಯಂತ್ರಿಸುವ ಚೌಕಟ್ಟಿನ ಅಡಿಯಲ್ಲಿ ಪ್ರಾಡಾ ವಿರುದ್ಧ ಕಾನೂನು ಕ್ರಮಗಳಿಗೆ ಮುಂದಾಗಿದೆ. ಕೊಲ್ಲಾಪುರದ ಶತಮಾನಗಳಷ್ಟು ಹಳೆಯದಾದ ಸಂಪ್ರದಾಯಗಳಿಗೆ ಪ್ರಯೋಜನವಾಗುವ ತೀರ್ಮಾನ ಬರಬೇಕು ಅನ್ನೋದು ಈ ಹೋರಾಟದ ಹಿಂದಿನ ಆಶಯ ಆಗಿದೆ. ಆನ್ಲೈನ್ ಶಕ್ತಿಯನ್ನ ಸಮರ್ಪಕವಾಗಿ ಬಳಸಿಕೊಂಡಾಗ ಜಾಗತಿಕ ದೈತ್ಯರನ್ನ ನಮ್ಮ ಬಾಗಿಲಿಗೆ ಬರುವಂತೆ ಮಾಡೋದು ನಮಗೆ ಸಾಧ್ಯ ಆಗತ್ತೆ. ಶ್ರಮಿಕರು, ಕುಶಲಕರ್ಮಿಗಳ ನೈಪುಣ್ಯಕ್ಕೆ ಬೆಲೆ ಕೊಡದ ಕಾರ್ಪೊರೇಟ್ ತಿಮಿಂಗಲಗಳನ್ನ ಸರಿದಾರಿಗೆ ತರೋದು ಅಸಾಧ್ಯವಲ್ಲ ಅನ್ನೋದು ಕೊಲ್ಲಾಪುರಿ ವಿವಾದದಲ್ಲಿ ಸಾಬೀತಾಗಿದೆ. ತಾವೇನ್ ಮಾಡಿದ್ರೂ ಕೇಳೋರಿಲ್ಲ, ತಾವೇ ಇಡೀ ಜಗತ್ತಿಗೆ ಪಾಠ ಮಾಡೋರು, ಉಳಿದವರು ನಮ್ಮನ್ನ ಅನುಸರಿಸೋರು ಅನ್ನೋ ಪಾಶ್ಚಿಮಾತ್ಯರ ಅಹಂಗೆ, ಕಾರ್ಪೊರೇಟ್ ಸಂಸ್ಕೃತಿಗೆ ಕೊಲ್ಲಾಪುರಿ ವಿಷಯದಲ್ಲಿ ಬಹುದೊಡ್ಡ ಮುಖಭಂಗ ಆಗಿದೆ. ಇದರ ಶ್ರೇಯಸ್ಸು ನಮ್ಮ ದೇಶದ ಆನ್ಲೈನ್ ಬಳಕೆದಾರರ ನಡೆಗೆ ಸಲ್ಲತ್ತೆ. ಆದ್ರೆ ಈ ಆನ್ಲೈನ್ ಆರ್ಮಿ ಸದ್ಬಳಕೆ ಆಗ್ಬೇಕು ಅಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.